ನನ್ನ ಹಣೆಗೂ ಕೂಡ ಗನ್ ಇಟ್ಟಿದ್ದ ದರ್ಶನ್ ಇದೀಗ ಹೊಸ ಬಾಂಬ್ ಸಿಡಿಸಿದ್ದಾರೆ ನಿರ್ಮಾಪಕರಾದಂತಹ ಉಮಾಪತಿ ಗೌಡ ಅವರು. ಸೊ ಏನ್ ಹೇಳಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಆ renukaswamy ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ಕಂಬಿ ಹಿಂದೆ ಲಾಕ್ ಆಗಿದೆ. ಸೊ ದರ್ಶನ್ ಮತ್ತು ಗ್ಯಾಂಗ್ ಮೇಲೆ ಕ್ರೂರವಾಗಿ ಕೊಲೆ ಮಾಡಿದ ಗಂಭೀರ ಆರೋಪಗಳಿವೆ. ಈ ಬಂಧನದ ಹಾಗೂ ಪೊಲೀಸರ ತನಿಖೆ ಇಡೀ ರಾಜ್ಯದಲ್ಲಿ ಸಂಚಲನವನ್ನು ಸೃಷ್ಟಿಸಿದೆ. ಇದೀಗ ದರ್ಶನ್ ಅರೆಸ್ಟ್ ಕೇಸ್ಗೆ ಸಂಬಂಧಪಟ್ಟಂತೆ ನಿರ್ಮಾಪಕ ಉಮಾಪತಿಗೌಡ ಅವರು ಬಹಳ ತೀಕ್ಷ್ಣವಾದ ಪ್ರತಿಕ್ರಿಯೆ ನೀಡಿದ್ದಾರೆ. ದರ್ಶನ್ ಮಾಡಿದ ಕರ್ಮ ದರ್ಶನ್ಗೆ ರಿಟರ್ನ್ ಆಗಿದೆ. ದುರಹಂಕಾರದಿಂದಲೇ ದರ್ಶನ್ಗೆ ಈ ದುರ್ಗತಿ ಬಂದಿದೆ ಎಂದು ಉಮಾಪತಿಗೌಡ ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಈ ಬಗ್ಗೆ ಉಮಾಪತಿಗೌಡ ಅವರು ಮಾತನಾಡಿದ್ದಾರೆ. ಸೊ ಖಾಸಗಿ ವಾಹಿನಿಯಲ್ಲಿ ದರ್ಶನ್ಗೆ ಬಂದಿರೋ ಈ ಸ್ಥಿತಿ ಅವರ ಅಂತ್ಯದ ಪರಮಾವಧಿ. ಅಮಾಯಕನನ್ನ ಕೊಲೆ ಮಾಡುವ ಅವಶ್ಯಕತೆ ಇರಲಿಲ್ಲ, ಕರೆದು ಬುದ್ಧಿ ಹೇಳಬೇಕಿತ್ತು. ಕೊಲೆ ಮಾಡಿದ್ದು ತಪ್ಪು. ದರ್ಶನ್ ಅಭಿಮಾನಿಗಳು ಹಲವು ಬಾರಿ ಬೆದರಿಕೆ ಹೊಂದಿದ್ದಾರೆ. ಅಂದು ತಗಡು ಅಂದಿದ್ದವರೇ ಇಂದು ಅನುಭವಿಸುತ್ತಿದ್ದಾರೆ. ತಾಳ್ಮೆಯಲ್ಲಿ ಇದ್ದಿದ್ರಿಂದ ನಮಗೆ ಏನೂ ಆಗಿಲ್ಲ. ಅವರು ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆ ಅನುಭವಿಸಲೇಬೇಕು ಎಂದು ಹೇಳಿದ್ದಾರೆ. ಯಾರೇ ತಪ್ಪು ಮಾಡಿದ್ರೂ ಅದು ತಪ್ಪೆ. ಮೈಸೂರಿನಲ್ಲಿ ನನ್ನ ಹಣೆಗೂ ಕೂಡ ನಟ ದರ್ಶನ್ ಗನ್ ಇಟ್ಟಿದ್ದ. ಅಂದು ಅಲ್ಲಿ ಗಲಾಟೆ ಆದಾಗ ನನ್ನ ಪ್ರಾಣಕ್ಕೆ ಭೀತಿ ಇತ್ತು. ರಾಬರ್ಟ್ ಸೆಟ್ನಲ್ಲಿ ದರ್ಶನ್ ತುಂಬಾ ಜನಕ್ಕೆ ಹೊಡೆದಿದ್ದ ಎಂದು ಉಮಾಪತಿ ಗೌಡ ಇದೀಗ ಹೊಸ ಬಾಂಬ್ ಅನ್ನ ಸುಡುತ್ತಿದ್ದಾರೆ. ಹೌದು, ದರ್ಶನ್ ಹಾಗೂ ಉಮಾಪತಿ ಗೌಡ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆಗಳು ತುಂಬಾ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ತಗಡು ಹಾಗೆ ಹೀಗೆ ಎಲ್ಲ ಮಾತನಾಡಿದರು. ಇದನ್ನ ಸಹಿಸಿಕೊಂಡಿದ್ದಂತಹ ಉಮಾಪತಿ ಗೌಡ ಇದೀಗ ತಿರುಗಿ ರಿಟರ್ನ್ ಆದ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ತಗಡು ಅಂದವರು ಎಲ್ಲಿ ಸೇರಬೇಕು ಅಲ್ಲೇ ಸೇರಿದ್ದಾರೆ, ಚಿನ್ನ ನಾನು ಅಂತ ಹೇಳಿ ಒಂದು ಕೆಲವೊಂದಿಷ್ಟು ಟೀಕೆಗಳಿಗೆ ಈಗ ತಕ್ಕ ಉತ್ತರವನ್ನ ಕೊಟ್ಟಿದ್ದಾರೆ ಉಮಾಪತಿ ಗೌಡ ಅವರು. ಉಮಾಪತಿ ಗೌಡ ಅವರ ಮಾತು ಕೇಳಿ ಅವರ ಅಭಿಮಾನಿಗಳು ನಿಜಕ್ಕೂ ಶಾಕ್ ಅಂತ ಹೇಳ್ಬಹುದು ವೀಕ್ಷಕರೇ. ಯಾಕೆಂದ್ರೆ ಉಮಾಪತಿ ಗೌಡ ಅವರಿಗೂ ಕೂಡ ಗನ್ ಅನ್ನ ಇಟ್ಟಿದ್ರಂತೆ. ಸೊ ಇದು ನಿಮ್ಗೆ ಏನನ್ಸುತ್ತೆ ದಯಮಾಡಿ ತಿಳಿಸಿ ವೀಕ್ಷಕರೇ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.